ಎಲ್ಲರಿಗೂ ನಮಸ್ಕಾರ. Hi everyone, welcome back to my channel.
ಹ್ಮ್.
ಇವತ್ತು gourihunnivi ಐತಿ. ನಮ್ಮ ನರ್ಗ್ಯಾ sakkarigombi ಬೆಳಗ್ತಾಳ. ಗೌರಿ ಇಡೋರ್ ಮನ್ಯಾಗ ಪದ್ಧತಿ ಇದ್ದವ್ರು ಇಡ್ತಾರ. ನಮಗೆ ಅನರ್ಘ್ಯಾಗ ಗೊತ್ತಾಗ್ಲಿ ಅನ್ನೋ ಕಾರಣಕ್ಕೆ ನಾವು ಗೌರಿ ಇಟ್ಟೇವಿ. ಅಂದ್ರೆ ಗೌರಿ ಇನ್ನೂ ಮಾಡಿಸಿಲ್ಲ, ಬಟ್ ಒಂದು ಮೂರ್ತಿನ ಇಟ್ಟೆ ನಾನು ಗೌರಿದ. ಅನರ್ಘ್ಯ ಈಗ ಏನೇನು ಹಾಕೊಂಡಿಕಂದ? ಇದೇನಿದು? ಏನದು?
ಹೂವ.
ಹೂವು ಅಲ್ಲದ, ದಂಡಿ.
ದಂಡಿ ಹೂವ.
ಹ್ಞೂ, ಯಾವ ಹೂವು ಅದು?
ಗೊತ್ತಿಲ್ಲ ಅದನ್ನ.
ಇವತ್ತೇನು ಹಬ್ಬ ಐತಿ?
sakkarigombi.
sakkarigombiದೈತೆನ? sakkarigombi ಅಂದ್ರೆ ಯಾರು? ನೀನ ಅಲ್ಲನೇ?
ನೀಲ.
ನಮ್ಮ ಮನೆಯವ್ರಿಗೆ ಹೇಳೋದು ಲೇಟ್ ಆತೆ. ನಾವು ತಯಾರಾಗಿ ಎಲ್ಲ ಮಾಡಿ ಮತ್ತೊಂದು ತಾಸು ವೇಟ್ ಮಾಡಿದ್ವಿ ಕೇಳೋ ಸಂಬಂಧ. ಆಮೇಲೆ ಇದು ಹಬ್ಬ ಇರೋದ ರಾತ್ರಿ.
ಹಬ್ಬ ಬಂದಮೇಲೆ ಹೊಸ ಬಳೆ ಬೇಕು. ಆಮೇಲೆ ಚೆಂಡು ಹೂವಿನ ದಂಡಿ ಈ ಹಬ್ಬದ ವಿಶೇಷ. ಆದ್ರೆ ನಾವು ಆಕಿನ ಸಣ್ಣಕ್ಕೆದಾಳ, ಆಕಿಗೆ ವಜ್ಜಾಗತ್ತೆ ಅನ್ನೋ ಕಾರಣಕ್ಕೆ ಶಾವಂತಿಗೆ ಹೂವಿನ ದಂಡಿ ಹಾಕಾಕತ್ತೇನಿ. ರೆಡಿ ಆಗುತ್ತನ ರೆಡಿ ಆಕ್ಕಾರ, ಆದ್ರೆ ರೆಡಿ ಆದ್ಮೇಲೆ ಭಾಳ ತನಕ ಕುಂದ್ರಂಗಿಲ್ಲ ಅವರು. ಜಲ್ದಿ ಜಲ್ದಿ ಮುಗಿಸ್ಬೇಕೆಲ್ಲಾನು. ರೆಡಿ ಆಗೋದು ಇಷ್ಟ ಆಕೆಗೆ, ಯಾವಾಗಾರ ಒಮ್ಮೆ ಅಷ್ಟೇ ಹಂಗೆ ಮಾಡ್ತಾಳೆ.
ಆರತಿ ಇಡಾಕ್ತೀನಿ. ತಿನ್ನೋದಲ್ಲ, ತಿನ್ನೋಕೆ ಬೇರೆ ಅದಾವ. ಹೋದ್ ಶ್ರೀಗಿ ಹುಣ್ಣಿಮೆ ಅದಾವಲ್ಲ, ಅವನ್ ತಗೋ. ಇದು ಈ ಸಲ ಗೌರಿ ಹುಣ್ಣಿಮೆಗೆ ನೋಡಿ. ಇದೇನಿದಕ್ಕಂದ ಬರ್ಡಿ. ಏ ಈಗ ಬೇಡ, ಈಗ ಬೇಡ, ತಡಿ ಒಂದು ನಿಮಿಷ.
ಎರಡು.
ಹ್ಮ್, ಎರಡು ಕುಕ್ಕು ಅದಾವು.
ನೋಡ್ತೇನೆ. ಕೊಡು ಕೈಯಾಗ.
ನೋಡುವಂತೆ ತಡಿ.
ಶೀಗಿ ಹುಣ್ಣಿಮೆಗೆ ವ್ಲಾಗ್ ಮಾಡಬೇಕಾಗಿತ್ತು, ಆದ್ರೆ ನಂಗೆ ಕೆಲಸದೊಳಗೆ ಮತ್ತು ದೀಪಾವಳಿ ಕಾಲಾಗಿತ್ತು, ಹಾಗಾಗಿ ಮಾಡೋಕ್ಕಾಗಲಿಲ್ಲ. ಶೀಗಿ ಹುಣ್ಣಿಮೆಗೆ ಅನರ್ಘ್ಯರ ಅಜ್ಜಿ ಅನರ್ಘ್ಯಾಗ ಆರತಿ ತಂದಿದ್ರು. ಅನರ್ಘ್ಯಾಗ ಅವ್ರ ತಮ್ಮಗ ಅವ್ರ ದೊಡ್ಡಮ್ಮನ ಕಡೆ ದಸರಾ ಗಿಫ್ಟಾಗಿ ಡ್ರೆಸ್ ಕಳಿಸಿದ್ರು. ಆದ್ರೆ ಅವು ಬಂದಿದ್ದು ಹುಣ್ಣಿಮೆ ದಿನ.
ಹಂಗೆ ಕಟ್ಲೆ.
ಅಜ್ಜಿ ಅಂದರೆ ಎಲ್ಲ ಮೊಮ್ಮಕ್ಕಳಿಗೂ ಇಷ್ಟ. ದೊಡ್ಡ ಮೊಮ್ಮಕ್ಕಳಿಂದ ಹಿಡ್ಕೊಂಡು ಈಗ ಹುಟ್ಟಿರೋ ಹುಡುಗನ ತನೂ ಎಲ್ಲರೂ ಭಾಳ ಪ್ರೀತಿ ಮಾಡ್ತಾರೆ. ಅವ್ರ ಅಜ್ಜಿನ ಕಂಡ್ರೆ ಅಷ್ಟು ಪ್ರೀತಿ ಅವರಿಗೆ. ನಮ್ಮ ಕಡೆ ಎಲ್ಲ ಶೀಗಿ ಹುಣ್ಣಿಮೆ ಚಾಲು ಆತಂದ್ರೆ ದೀಡ್ ತಿಂಗಳ ತನಕ ಬೀಗರು ಬಿಜ್ರು sakkarigombi ತೊಗೊಳೋದು ಕೊಡೋದು ಭಾಳ. ಮದುವೆ ಫಿಕ್ಸ್ ಆದ ಹುಡುಗಿಗೆ ಗ ಹುಡುಗನ ಕಡೆ ಮನೆಯಿಂದ ಒಯ್ತಾರ. ಒಯ್ದು ಆರತಿ ಕೊಟ್ಟು ಆಕಿಗೆ ಆರತಿ ಬೆಳಗಿ ಆಕಿನ ಕಡೆಯಿಂದ ಆರತಿ ಮಾಡಿಸಿ ಬರ್ತಾರೆ. ಇದು ಬರೀ ಹೆಣ್ಮಕ್ಳದಲ್ಲ, ಗಂಡು ಮಕ್ಳದು ಹೌದು. ಗಂಡು ಹುಡ್ರಿಗೆ ಗುದ್ಲಿ ಅಂತ ಮಾಡ್ತೇವೆ. ಈಗ ನೋಡತ್ತಿರಲ್ಲ, ಇದೇ ಗುದ್ಲಿ. ಈ ಗುದ್ಲಿ ಹಿಡಿಸಿ ಅವ್ರ ಕಡೆಯಿಂದ ಆರತಿ ಬೆಳಗಿಸ್ತೀವಿ.
ಹಾಡ್ಬೇಕಾ ಹ್ಮ್ ಗೌರಿ ಗೌರಿ ಗಾನ ಗೌ ಜೋರ್ ಹಾಡಪ್ಪ, ತಡಿ ಒಂದ್ ನಿಮಿಷ ತಡಿ. ನೀ ಹಾಡ್ತೀಯ ಇಲ್ಲ? ಹಾಡಲ್ಲ ಅಂದ್ರೆ ಹೋಗ್ಬಿಡು ಈ ಆಟದಿಂದ. ಹಾ, ಹಾಡ್. ನಿಕ್ಕಿ ಫ್ರೆಂಡ್ಸ್ ಎಲ್ಲ ನೋಡ್ತಾರ.
ಗೌರಿ ಗೌರಿ ಗಾನ ಗೌರಿ ಮ್ಯಾಣ ಗೌರಿ ಕುಂಕುಮ್ ಗೌರಿ ಕುದರಿ ಗೌರಿ ಅಣ್ಣನಂತ ಔರಿ ಕೋಲ್ ಔರಿ ಕೋ ತಮ್ಮನಂತ ತೌರಿ ಕೋಲ್ ತೌರಿ ಕೋ ನಿಲ್ಲ ನಿಲ್ಲ ಗೌರವ್ವ ಗೌರವ್ವ ನಿಲ್ಲಿಸ್ಗೊಂಬಿ ತರ್ಶೇನಿ ತರ್ಶೇನಿ ಅರ್ಶಿನ್ ಪತ್ಲ ಉಡ್ಶೇನಿ ಉಡ್ಶೇನಿ ಹೋಗ್ಬಾರ ಗೌರವ್ವ ಹೋಗ್ ನಿನ್ನ ತವರ್ ಮನೆಗೆ ಜಲಮುಡಿ ಜಲಪಾತ್ರಿ ಪಾತ್ರಾಗ ಪನಿವಾರ ಅದ ನಮ್ಮ ಗೌರವನ ಮುತ್ತಿನ ಜನಿವಾರ ಗೌರ್ ಗೌರಂತ ಗಣಪತಿಯಂತ ಎತ್ತಿನ ಎತ್ತಿನ ಚೌಡಂತ ಮುತ್ತಿನ ಚಂಡಂತ ಚಿತ್ರಗೊಂಬೆಂತ.
ಈ ಹಾಡು ಎಲ್ಲ ಕಡೆ ಒಂದೇ ಥರ ಇಲ್ಲ, ಆದ್ರೆ ಧಾಟಿ ಒಂದೇ ಐತಿ. gourihunnivi ಹಾಡು ಇನ್ನಿತರ janapada ಹಾಡು ಬೇಕಂತಂದ್ರೆ ನಮ್ಮ ಕ್ಯಾದಗಿಗಮ್ಮ ಯೂಟ್ಯೂಬ್ ಚಾನಲ್ನಾಗ ಅದಾವ, ಒಂದ್ಸರಿ ಹೋಗಿ ನೋಡ್ರಿ. ಸೀರೆ ಉಟ್ಕೊಂಡು ಚೆಂಡು ಹೂವು ಶಾವಂತಿಗೆ ಹೂವಿನ ದಂಡಿ ಹಾಕ್ಕೊಂಡು ಅಡ್ಕೆ ಹೂವು ಹೊನ್ನಂಬ್ರಿ ಹೂವು ಆರತಿ ತಾಟ್ನಾಗ ಇಟ್ಕೊಂಡು ಆರತಿ ಬೆಳಗೋದು ಚಂದ. ಗೌರಿ ಇಟ್ಟವ್ರ ಮನೆಗೆ ಹೋಗೋದು, ಇಲ್ಲಾಂದ್ರೆ ಸಮೀಪ ಯಾವ್ದಾರ ಗುಡಿ ಇದ್ರೆ ಗುಡಿಗೆ ಹೋಗಿ ಆರತಿ ಬೆಳಗೋದು. ಆಮೇಲೆ ಬಂದು ಹೊಸ್ಲಿಗೆ ಮತ್ತು ಚಂದ್ರಮ್ಮಗ ಆರತಿ ಮಾಡಿ ಮನೆಯೊಳಗೆ ಜಗಲಿ ಮೇಲಿರೋ ದೇವ್ರಿಗೆ ನಮಸ್ಕಾರ ಮಾಡಿದ್ರೆ ಮುಗೀತು. ಗೌರಿ ಇಟ್ಟವ್ರು ಐದು ದಿನ ಬೆಳಗಿದ್ರೆ ಗೌರಿ ಇಡ್ಲಾರ್ದವ್ರು ಎರಡು ದಿನ ಬೆಳಗ್ತಾರೆ.
ಬಿದ್ದಿತವ್ವ ಬೆಳದಿಂಗಳ ಓಣ್ಗೆಲ್ಲ ಹಬ್ಬಿತವ್ವ ಬೆಳದಿಂಗಳ.